ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಮ್ಮನೆಯ ಪುಟ್ಟ ಗಾರ್ಡನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದು ಜೆರೇನಿಯಂ ಗಿಡ. ಜೆರೇನಿಯಮ್ಮಲ್ಲಿ ಗೊಂಚು ಗೊಂಚಾಗಿ ಹೂ ಬಿಡುತ್ತೆ. ಅಮ್ಮ ಒಂದು ಐದಾರು ವೆರೈಟಿ ಜೆರೇನಿಯಂ ಹಾಕಿದ್ದಾರೆ. ಇದು ನೋಡಿ ಪಿಂಕ್ ಶೇಡಲ್ಲಿ ಡಾರ್ಕ್ ಪಿಂಕು, ಇದು ಸ್ವಲ್ಪ ಲೈಟ್ ಪಿಂಕು, ಇದು ಇನ್ನೂ ಲೈಟ್ ಪಿಂಕು, ಹೀಗೆ ಒಂದು ಐದಾರು ವೆರೈಟಿ ಹಾಕಿದ್ದಾರೆ. ಎಲ್ಲ ಪಿಂಕ್ ಶೇಡಲ್ಲೇ ಇದೆ ಜಾಸ್ತಿ. ಇದು ಗುಂಚು ಗುಂಚಾಗಿ ಹೂ ಬಿಡುತ್ತೆ, ಹಾಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಇದು ಜಾಸ್ತಿ ಏನು ಮೇಂಟೆನೆನ್ಸ್ ಇಲ್ಲ ಇದಕ್ಕೆ. ಅದಾಗಿ ಸ್ವಲ್ಪ ನೀರು ಹಾಕಿದ್ರೆ, ಒಳ್ಳೆ ಗಾಳಿ ಬೆಳಕು ಚೆನ್ನಾಗಿದ್ದಲ್ಲಿ ನೀರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಇದು ತುಂಬ ಕಲರ್ಸ್ ಇದ್ದು ಈಗೆಲ್ಲ ಸತ್ತೋಗಿದೆ. ಇದು ಈಗಿರೋ ಉಳಿದಿರೋ ಗಿಡ ಇಷ್ಟೇ. ಆಮೇಲೆ ಆಂಥೋರಿಯಂ, ನಮ್ಮಮ್ಮಂಗೆ ಆಂಥೋರಿಯಂ ಅಂದರೆ ತುಂಬ ಇಷ್ಟ. ಎಲ್ಲಿ ಸಿಕ್ಕರು, ಯಾವ ನರ್ಸರಿಲಿ ಸಿಕ್ಕಿದ್ರು ನಮ್ಮಮ್ಮ ಹೋಗ್ಬಿಟ್ಟು ಅಲ್ಲಿಂದ ತೊಗೊಬಂದು ಎಲ್ಲ ಗಿಡ ಹಾಕ್ತಾರೆ. ತೊಗೊಬಂದು ಹೊಸ ಹೊಸ ಗಿಡ ಏನಾದ್ರು ಬಂದಿದ್ದರೆ ಅದನ್ನು ತೊಗೊಬಂದು ಹಾಕ್ತಾರೆ. ಹಾಗಾಗಿ ನಮ್ಮನೇಲಿ ಒಂದು 20ರಿಂದ 25 ವೆರೈಟಿ ಆಂಥೋರಿಯಂ ಇರ್ಬೋದು. ಆಂಥೋರಿಯಂ ಗಿಡ ತುಂಬ ಚೆಂದ ನೋಡೋದಕ್ಕೆ. ಮಲೆನಾಡು ಪ್ರದೇಶ ನಾನು ನೋಡ್ದಂಗೆ ಅವು ಮಲೆನಾಡು ಪ್ರದೇಶ, ಶಿವಮೊಗ್ಗ, ತೀರ್ಥಹಳ್ಳಿ, ಚಿಕ್ಕಮಗಳೂರು, ಸಕಲೇಶ್ಪುರ, ಕೂರ್ಗು, ಈ ಥರ ಇಲ್ಲೆಲ್ಲ ತುಂಬ ಇರುತ್ತೆ. ಇದು ನೋಡಿ ಇನ್ನೊಂದು ಆಫ್ರಿಕನ್ ವೈಲೆಟ್ಸ್ ಅಂತ. ಇದು ಇಂಡೋರ್ ಪ್ಲ್ಯಾಂಟ್. ಇದು ಲೋ ಮೇಂಟೆನೆನ್ಸ್ ಇಂಡೋರ್ ಪ್ಲ್ಯಾಂಟ್ ಆಯಿತಾ. ಇದು ಎಲೆ ನೆಟ್ಟರೆ ಸಾಕು ಬರುತ್ತೆ. ಅದಕ್ಕೆ ಜಾಸ್ತಿ ನೀರು ಹಾಕಬಾರ್ದು, ಕೊಳ್ತೋಗ್ಬಿಡುತ್ತೆ. ಗುಂಚಾಗಿ ಹೂ ಬಿಡುತ್ತೆ. ಗುಚ್ಚದು ಒಂದು ಸತಿ ಹೂ ಬಿಟ್ಟರೆ ತುಂಬ ಗುಚ್ಚಾಗಿ ಹೂ ಬಿಡುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಅದರಲ್ಲಿ ಬೇರೆ ಬೇರೆ ಕಲರ್ಸ್ ಇರುತ್ತೆ. ಅಮ್ಮ ಒಂದು ಕಲರ್ ತಂದು ಹಾಕಿದ್ದಾರೆ. ಇಲ್ಲಿ ನೋಡಿ ಆಂಥೋರಿಯಂ ಎಷ್ಟು ವೆರೈಟಿ ಹಾಕಿದ್ದಾರೆ ಅಂತ. ಇದೊಂದು ಮರೂನ್ ಕಲರ್ದು ಒಂದು ದೊಡ್ಡ ಎಲೆದು, ಆಗ ತೋರಿಸ್ದಾಗೆ ಚಿಕ್ಕ ಎಲೆ ಮರೂನ್ ಕಲರು, ಪಿಂಕಲ್ಲೇ ಈ ಕಲರ್ ಪಿಂಕು, ವೈಟಲ್ಲಿ ನೋಡಿ ಇಲ್ಲೊಂದು ವೈಟು ಗ್ರೀನ್ ಶೇಡು, ಇದು ವೈಟ್ ಪ್ಯೂರ್ ವೈಟು, ಇದು ವೈಟ್. ಆಂಥೋರಿಯಮಲ್ಲಿ ಏನಂದರೆ ಹೂಗಳು ಯಾವಾಗಲೂ ಹಾರ್ಟ್ ಶೇಪಾಗಿ ಬರುತ್ತೆ. ಅಂದರೆ ಇದು ಪ್ರೀತಿಯ ಸಂಕೇತ ಅಂತ ಹೇಳ್ತಾರೆ. ಒಂಥರ ನೋಡೋದಕ್ಕೂ ಎಲ್ಲರಿಗೂ ಖುಷಿ ಕೊಡುತ್ತೆ. ಈ ಹೂಗಳು ತುಂಬ ದಿನ ಇರುತ್ತೆ, ಒಂದು 6ರಿಂದ 12 ವಾರ, ಅಂದರೆ 2 ತಿಂಗಳಿಂದ 3 ತಿಂಗಳವರೆಗೆ ಹೂ ಇರುತ್ತೆ. ಇವು ವರ್ಷಕ್ಕೆ ಒಂದು 6 ಸಲ ಹೂ ಬಿಡುತ್ತೆ ಅಂತಾರೆ. ಹಾಗೆ ಈ ಗಿಡಕ್ಕೆ ಚೆನ್ನಾಗಿ ಪೋಷಣೆ ಮಾಡಬೇಕು. ತುಂಬ ಬಿಸಿಲಿದ್ರೆ ಬರಲ್ಲ, ತಂಪಿರಬೇಕು. ಇದೊಂದು ನೋಡಿ, ಇದೊಂದು ಜಾತಿ ಹೂವು. ಇದು ಚಿಕ್ಕ ಚಿಕ್ಕದು ಹೂವಿದೆ. ಇದು ಚಿಕ್ಕ ಚಿಕ್ಕ ಜಾತಿದು, ಚಿಕ್ಕ ಚಿಕ್ಕಾಗಿ ತುಂಬ ಹೂ ಬಿಡುತ್ತೆ. ದೊಡ್ಡ ಜಾತಿ ಆಂಥೋರಿಯಂ ಅಂದರೆ ಒಂದೇ ಹೂ ಬಿಡುತ್ತೆ, ಒಂದು ಎರಡು ಹಾಗೆ ಹೂ ಬಿಡುತ್ತೆ. ಇದ್ರಲ್ಲಿ ಚಿಕ್ಕ ಚಿಕ್ಕದಾಗಿ ಗೊಂಚಕ್ಕೆ ತುಂಬ ಹೂ ಬಿಡುತ್ತೆ. ಆ ಥರ ತುಂಬ ವೆರೈಟಿ ಹಾಕಿದ್ದಾರೆ. ಇದೊಂದು ಪಿಂಕ್ ನೋಡಿ, ಹೊರಗಡೆ ಲೈಟ್ ಗ್ರೀನ್ ಆಗಿದೆ, ಒಳಗಡೆ ಪಿಂಕು. ಇದು ವಯಸ್ಸಾದಮೇಲೆ ಈ ಥರ ಆಗುತ್ತೆ ನೋಡಿ ಹೂವು. ಒಂದೇ ಗಿಡ ಅದು, ಆದರೆ ಬೇರೆ ಬೇರೆ ಕಲರ್ ಬಂದುಬಿಡುತ್ತೆ ವಯಸ್ಸಾದಮೇಲೆ. ಒಂಥರ ಫ್ರೆಶ್ ಆಗಿ ಅರಳಿರೋ ಹೂವು ಒಂಥರ. ಎಲ್ಲರಿಗೂ ಆಂಥೋರಿಯಂ ನೋಡಿದಾಗ ಬೇರೆ ಬೇರೆ ಕಲರ್ ಏನಿಲ್ಲ, ಒಂದೇ ಕಲರ್ ಅಲ್ಲ ಅಂತ ಅನಿಸುತ್ತೆ. ಆದರೆ ಅಮ್ಮಂಗೆ ಕೇಳಿದ್ರೆ ಅಮ್ಮ ಹೇಳ್ತಾರೆ ನೋಡಿ ಇದು ಬೇರೆ ಕಲರ್, ಇದು ಬೇರೆ, ಹೇಗೆ ಐಡೆಂಟಿಫೈ ಮಾಡ್ತೀರಾ ಅಂತ ನಾನು ಯಾವಾಗಲೂ ಕೇಳ್ತಾ ಇದ್ದೆ. ಅದು ಹೀಗೆ ಗೊತ್ತಾಗತ್ತೆ ನೋಡು, ಅಮ್ಮನೇ ಹೇಳ್ತಾರೆ ನೋಡಿ, ಮುಂದೆ ಮುಂದೆ ಹೇಳ್ತಾರೆ ಅಮ್ಮನೇ ಏನು ಹೇಗೆ ಐಡೆಂಟಿಫೈ ಮಾಡೋದು ಅಂತ. ಇದೊಂದು ಲೈಟ್ ಪಿಂಕ್ ಕಲರ್ ನೋಡಿ, ಇದು ಬೆಲ್ ಶೇಪಲ್ಲಿದೆ, ಹಾರ್ಟಲ್ಲೇ ಬೆಲ್ ಶೇಪಲ್ಲಿದೆ. ಹಾಗೆ ಇದು ಅಷ್ಟೇ ನೋಡಿ, ತುಂಬ ಹೂ ಬಿಟ್ಟಿದೆ. ಇದು ಇನ್ನೊಂದು ಕಲರು ಆರೆಂಜಿಶ್ ರೆಡ್ಡಲ್ಲಿದೆ ನೋಡಿ.
ಇದು ಮೇಲ್ಗಡೆದು ವಯಸ್ಸಾಗಿರೋದು ಹೂವು. ಇದು ಅಷ್ಟೇ ನೋಡಿ. ಹಾಗೆ ಮೇಂಟೈನ್, ಇದು ಪಿಂಕು. ಹಾಗೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಆಂಥೋರಿಯಮ್ನ. ನೆರಳಲ್ಲಿ ಬೆಳೆಸ್ಬೇಕು, ಜಾಸ್ತಿ ಬಿಸಿಲು ಬೀಳಬಾರ್ದು, ಯಾವಾಗಲೂ ಶೇಡ್ ಇರಬೇಕು, ಜಾಸ್ತಿ ನೀರು ಹಾಕಬಾರ್ದು. ಇದೊಂದು ಕಲರ್ ನೋಡಿ, ಪಿಂಕಲ್ಲಿ. ಪಿಂಕಲ್ಲಿ ನೋಡಿ, ಲೈಟ್ ಪಿಂಕ್ ಆಗ್ತಾ ಬಂದಿದೆ. ವಯಸ್ಸಾದಾಗೆ ಲೈಟ್ ಪಿಂಕ್ ಆಗ್ತಾ ಬಂದಿದೆ ಹೂಗೆ. ಆಮೇಲೆ ಇಲ್ಲೊಂದು ಯೆಲ್ಲೋ ಕಲರ್ ಇದೆ. ಯೆಲ್ಲೋ ಕಲರ್ ನಂಗೆ ಇದು ಯಾವಾಗಲೂ ತುಂಬ ಇಷ್ಟ. ಪುಟ್ ಪುಟಾಣಿ ಯೆಲ್ಲೋ ಕಲರ್ ಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆಯಲ್ಲ. ಇದು ಇನ್ನೊಂದು ಕಲರ್ ನೋಡಿ, ಇದು ರೆಡ್ಡು ಮತ್ತು ವೈಟು ಸ್ಟ್ರೈಪ್ಸ್. ಇದು ಎಷ್ಟು ಚೆನ್ನಾಗಿದೆ ನೋಡಿ ಇದು. ನನಗೂ ಈ ಗಿಡ ತುಂಬ ಇಷ್ಟ. ಇದರಲ್ಲೆಲ್ಲ ಹೂವೆಲ್ಲ ಹುಳ ತಿಂತಾ ಇದೆ, ಅದನ್ನು ಓಡಿಸ್ಬೇಕು. ಇದು ಇನ್ನೊಂದು ಗಿಡ ನೋಡಿ, ಇದರಲ್ಲಿ ನೋಡಿ ಎಷ್ಟು ಹೂ ಬಿಟ್ಟಿದೆ ಅಂತ, ಎಷ್ಟು ಚೆನ್ನಾಗಿದೆ ಅಲ್ಲ. ನನಗೂ ಇದರಲ್ಲಿ ತುಂಬ ಹೂವಿದೆ. ಇದು ಅಷ್ಟೇ ಬೆಲ್ ಶೇಪ್ಡ್ ಪಿಂಕ್ ಕಲರು. ಅಮ್ಮ ಹೇಳ್ತಾರೆ ನೋಡಿ ಈಗ ಆಂಥೋರಿಯಂ ಬಗ್ಗೆ.
ಆಂಥೋರಿಯಂ ಕಣೆ, ಸಣ್ಣ ಜಾತಿದು, ತುಂಬ ಚೆನ್ನಾಗಿರುತ್ತೆ.
ಹಾಂ. ಹಾಂ.
ಇವೆಲ್ಲ ಏನು ಗೊತ್ತಾ, ಒಂದೊಂದು ಒಣಗಿದ ಎಲೆ ಆಗಲಿ ಯಾವುದು ಬಿಡಬಾರ್ದು.
ಹಾಂ.
ಇದಕ್ಕೆ ಚೆನ್ನಾಗಿ ಒಂದು DF ಗೊಬ್ಬರ ಹಾಕ್ಬಿಟ್ರೆ, DAP ಗೊಬ್ಬರ ಅಂತ ಸಿಗುತ್ತೆ ನೋಡು, ಗೌರ್ಮೆಂಟ್ ಗೊಬ್ಬರ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಇದು.
ಹ್ಞೂ. ಹ್ಞೂ. ಹ್ಞೂ.
ನೋಡು ಸೈಜ್, ಹೂವು, ಕಲ್ಲರು ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ.
ಆಮೇಲೆ ಯಾವ ತುಂಬ ವೆರೈಟಿ ವೆರೈಟಿ ಇದೆ, ಕಲರ್ಸ್ ಇದೆ. ಯಾವ್ಯಾವ ಕಲರ್ಸ್ ಬೇಕಾದ್ರೆ ಬೇರೆ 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 ಹಾಕ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ಹೆಲ್ತಿಯಾಗಿರುತ್ತೆ. ನಾನೀಗ ತುಂಬ ದಿವಸ ಆಯಿತು ಗೊಬ್ಬರ ಹಾಕಿ.
ಹ್ಞೂ.
ಅದೊಂದು ತಿಂಗಳಿಗೆ ಒಂದ್ಸರಿ ಗೊಬ್ಬರ ಹಾಕಿಬಿಟ್ರೆ ಸಾಕು. ಸ್ವಲ್ಪ ಹಾಕಿರ್ಬೇಕು, ಜಾಸ್ತಿ ಹಾಕಬಾರ್ದು. ಒಂದು 50 ಗ್ರಾಮ್ಸ್, ಒಂದು 25 ಗ್ರಾಮ್ಸ್ ಹಾಕಿಸಿದ್ರೆ ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಗ್ರೀನ್ ಕಲರ್ ಇರುತ್ತೆ. ಆಮೇಲೆ ಒಂದು 3 ತಿಂಗಳಿಗೆ ಒಂದ್ಸರಿ ಸಗಣಿ ನೀರು ಕೊಟ್ಟರು ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನು ಬೇರೆ ಏನೂ ಬೇಕಾಗಿಲ್ಲ ವರ್ಷದಲ್ಲಿ. ನೋಡಿ, ಇಲ್ಲೂ ಬೇರೆ ಕಲರ್, ಬ್ಲ್ಯಾಕ್ ಕಲರು, ಬ್ಲ್ಯಾಕಲ್ಲೂ ಎರಡು ಕಲರ್ ಡಿಫ್ರೆಂಟ್. ಇದು ನೋಡಿ, ಸಣ್ಣ ಚಿಕ್ಕ ಚಿಕ್ಕದು ಎಲೆ ಇದು. ಇದು ಕಲರ್ಸ್ ಏನು ಗೊತ್ತಿದೆ, ಆಂಥೋರಿಯಮಲ್ಲಿ ತುಂಬ ಕಲರ್ಸ್ ಇರುತ್ತೆ. ಎಲ್ಲ ಅಂದರೆ ಒಂದೇ ಕಲರ್ ಅಂತ ನಾವು ತಿಳಿಬಾರ್ದು. ಈ ಮೊಗ್ಗಿರುತ್ತೆ ನೋಡಿ, ಇದು ಮೇಲ್ಗಡೆದು ಇದೇ ಡಿಫ್ರೆಂಟು ಕಲರ್ಸ್, ಇದರಲ್ಲಿ ಡಿಫ್ರೆಂಟ್ ಬರುತ್ತೆ. ಇದು ಯಾವುದು ಪರ್ಪಲಲ್ಲಿ ನೋಡು, ತುಂಬ ಕಲರು ಪರ್ಪಲ್, ಅದು ಪರ್ಪಲ್ಲು, ಇದು ಪರ್ಪಲ್. ಆದರೆ ಇದರಲ್ಲಿ ಮೇಲ್ಗಡೆ ಇದನ್ನು ನೋಡ್ಕೋಬೇಕು. ಇದು ಕಲರ್ ನಾವು ತುಂಬ ಕಲರ್ ಬೇಕಂದರೆ ಇದನ್ನು ನೋಡ್ಕೊಂಡ್ರೆ ಗೊತ್ತಾಗುತ್ತೆ. ಇದು ವೈಟ್ ನೋಡು ಪಿಂಕಲ್ಲಿ, ಇದು ನೋಡು ರೆಡ್ ಆ್ಯಂಡ್ ಗ್ರೀನ್ ಎಷ್ಟು ಚೆನ್ನಾಗಿ ಬರುತ್ತೆ ನೋಡು, ತುಂಬ ಚೆನ್ನಾಗಿ ಬರುತ್ತೆ. ನಾವು ಮೇಂಟೆನೆನ್ಸ್ ಇರೋದು ನಮ್ಮ ಕೈಯಲ್ಲಿರೋದು. ವೈಟಲ್ಲಿ ನೋಡು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದಷ್ಟೇ ತುಂಬ ದೊಡ್ಡದಾಗುತ್ತೆ, ತುಂಬ ಕಲರ್ ಚೆನ್ನಾಗೂ ಬರುತ್ತೆ. ರೆಡ್ಡು, ಆರೆಂಜು ನೋಡು, ಪರ್ಪಲಲ್ಲಿ ಅದೇ ಬೇರೆ ಕಲರ್ ಪರ್ಪಲ್, ಇದೇ ಬೇರೆ ಕಲರ್ ಪರ್ಪಲ್. ಇಲ್ಲಿ ನೋಡು, ಆರೆಂಜು ಅಷ್ಟೇ ಡಿಫ್ರೆಂಟ್ ನೋಡು, ಡಿಫ್ರೆಂಟ್ ಡಿಫ್ರೆಂಟಾಗಿ ಚೆನ್ನಾಗಿ ಮಾಡ್ಕೋಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್ ನಮ್ಮನೆ ಗಾರ್ಡನ್. ಹಾಗೆ ಇಷ್ಟ ಆದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.